ಹಾನಗಲ್ದೊಳಗನ ಬಹಳ ಮಂದಿ ವಸತಿ ಮಾಡುವಂತಹದ್ದು. ಯಾವಾಗ ಈ ತಂಜಾವೂರದ ಗಾಯಕರು ಅಪ್ಪೋರು ಅವ್ರನ್ನ ಕರ್ಕೊಂಡು ಬಂದ್ರು. ನೋಡ್ರಿಪ್ಪ, ಈ ಮಕ್ಕಳಿಗೆ ಸಂಗೀತವನ್ನು ಕಲಿಸ್ಬೇಕು ನೀವು ಅಂತ ಹೇಳಿ ಸಂಗೀತವನ್ನು ಕಲಿಸ್ಲಿಕ್ಕೆ ಆರಂಭ ಮಾಡಿದ್ರು. ಹೆಂಗ ಆರಂಭ ಮಾಡ್ತಾರ? ಪೂಜೆಯನ್ನು ಮಾಡ್ಬೇಕು. ಯಾವುದೇ ಒಂದು ನಾವು ಕೆಲಸ ಕಾರ್ಯವನ್ನು, ಶುಭ ಕಾರ್ಯವನ್ನು ಮಾಡುವಂತ ಸಂದರ್ಭದೊಳಗ ಪೂಜೆಯನ್ನು ಮಾಡುವಂತಹದ್ದು. ನಾವು ಎಲ್ಲ ಶಿವಯೋಗ ಮಂದಿರದ ಸಾಧಕರಾಗಿರುವಂತ ಸಂದರ್ಭದೊಳಗ ಇವತ್ತಿಗೂ ಶಿವಯೋಗ ಮಂದಿರದೊಳಗ ಹಾರ್ಮೋನಿಯಂ ಕೈಯೊಳಗೆ ಕೊಡಬೇಕಾದ ಸಂದರ್ಭದೊಳಗ ಪೂಜೆಯನ್ನು ಮಾಡ್ತಾರೆ ಶಿವಯೋಗ ಮಂದಿರದೊಳಗ. ಇವತ್ತಿಗೂ ಪದ್ಧತಿ ಐತೆ ಅದು. ಅದನ್ನು ಪೂಜೆಯನ್ನು ಮಾಡಿಸಿದ ನಂತರನೇ ಆ ಕೈಪೇಟಿಯನ್ನು ಕೊಡುವಂತಹದ್ದು, ಹಾರ್ಮೋನಿಯಂ ಕೊಡುವಂತಹದ್ದು. ಪೂಜೆ ನಮ್ಮ ಧಾರ್ಮಿಕತೆ, ನಮ್ಮ ಪರಂಪರೆ ಇವ್ಯಾವುವನ್ನು ಬಿಡಲಿಲ್ಲ. ಪೂಜೆಯನ್ನು ಮಾಡಿಸಿದ ನಂತರ ಗುರುಬಸಯ್ಯ ಗದಗಯ್ಯ ಸ ರೇ ಗ ಮ ಪ ಧ ನಿ ಸ ಸಂಗೀತವನ್ನು ಹೇಳಿಕೊಡಕತ್ತರು ಗುರುಗಳು. ಪ್ರಥಮವಾಗಿ ಸಂಗೀತದೊಳಗೆ ಕಲಿಸ್ತಾರೆ ಇವನ್ನ, ಸ್ವರಳಿ, ಜೇಂಟಿ ಇವನ್ನೆಲ್ಲ ಕಲಿಸ್ತಾರೆ. ಆರಂಭದ ನುಡಿಯೊಳಗ ಇಬ್ಬರು ಮಕ್ಕಳು ಬಹಳ ಚಂದ ಕಲೀಲಿಕ್ಕೆ ಆರಂಭ ಮಾಡಿದ್ರು. ಸ್ವಲ್ಪ ದಿವಸ ಆದ ನಂತರ ತಂಜಾವೂರಿನ ಏನು ಗವಾಯಿಗಳಿದ್ರಲ್ಲ ಅವರು ಹೋದವ್ರು ಅತ್ತ ಹೋದರು, ಏನು ಕಾರಣಗಳು ಗೊತ್ತಾಗ್ಲಿಲ್ಲ, ಬರಲಿಲ್ಲ. ಯಾವಾಗ ಇನ್ನು ಮತ್ತೆ ಮಕ್ಕಳ ಹೆಂಗ್ ಮಾಡಬೇಕು, ಶಿಕ್ಷಣವನ್ನು ಹೆಂಗ್ ಮಾಡಬೇಕು ಅಂತೇಳಿ ಕುಮಾರಜ್ಜವ್ರು ಅನ್ಕೊಂಡಾಗ ಹೊಸಪೇಟೆಯಿಂದ ಒಬ್ಬರನ್ನ ಕರ್ಕೊಂಡು ಬರ್ತಾರೆ ಗಾಯಕರನ್ನ. ಅವರು ಭೀಮರಾಯ್ ಅಂತ ಹೇಳಿ. ಹೊಸಪೇಟೆ ಅಂದ್ರೆ ಬಿಸಿಲು ನಾಡಿನವರು. ಈ ನಾಡಿನೊಳಗೆ ಸ್ವಲ್ಪ ಮಳೆ ಇರ್ತತಿ, ಸ್ವಲ್ಪ ತಂಪು ಇರ್ತೈತಿ ವಾತಾವರಣ. ಅವರಿಗೂ ಕೂಡ ವಾತಾವರಣ ಸೆಟ್ ಆಗ್ಲಿಲ್ಲ. ಇದು ಯಾಕೋ ಬರೋಬ್ಬರ ಅನಸ್ವಾತ್ ಅಂತ ಹೇಳಿ ಅವರು ಹೋಗ್ಬಿಟ್ರು. ಅದಾದ ಬಳಿಕ ಇಲ್ಲೇ ಶಿರಾಳಕೊಪ್ಪದೊಳಗ ಬಹಳ ಒಳ್ಳೆಯ ಒಬ್ಬ ಗಾಯಕರನ್ನು ಕರ್ಕೊಳ್ತಾರೆ.
ಗದಗೈನವರು ಅಂತ ಹೇಳಿ ಅವ್ರ ಹೆಸರು. ಅದ್ಭುತವಾಗಿರುವಂತಹ ಸಂಗೀತಗಾರರು. ಅವ್ರಿಗೆ ಹೇಳ್ತಾರೆ, ನಿಮಗ ನೋಡ್ರಪ್ಪ, ತಿಂಗಳಿಗೆ 25 ರೂಪಾಯಿ. 25 ರೂಪಾಯಿ ಅಂದ್ರೆ ನೀವೇನ್ ಬರ್ತೈತ್ರಿಪ್ಪ ಅಂತೀರಿ. ಆದ್ರೆ 150 ವರ್ಷ ಅಂತ ನಾವೇನ್ ಹೇಳ್ತೀವಲ್ಲ, 130 ವರ್ಷದ ಹಿಂದೆ ಆಗಿರುವಂತಹದ್ದು 25 ರೂಪಾಯಿ ಅಂದ್ರೆ ಎಷ್ಟು? 25,000 ರೂಪಾಯಿ ಇದ್ದಂಗ. ಅಂದಿನ ಕಾಲಕ್ಕೆಲ್ಲ ಒಂದೊಂದು ರೂಪಾಯಿ ಅಲ್ಲ, ಪೈಸೆಗಳನ್ನು ತಗೊಂಡು ಹೋಗಿ ನಮ್ಮವರೆಲ್ಲ ಸಂತಿ ಮಾಡ್ಕೊಂಡು ಬರ್ತಿದ್ರು. ಹೌದಲ್ರಿ? ಸಂತಿ ಮಾಡ್ಕೊಂಡು ಬರ್ತೀರಿ ನಮ್ಮೆಲ್ಲ ಹಿರಿಯರು. ಇವತ್ತು ಏಟಾದ್ರೂ ಸಾಲವಲ್ ತೆಗಿತ್ ನಮ್ಗೆ ರೊಕ್ಕ. ಅವತ್ತಿನ ಕಾಲಕ್ಕೆ 25 ರೂಪಾಯಿಗಳನ್ನು ಕೊಡ್ತಾರೆ ತಿಂಗಳ. ಎಷ್ಟು ಅದ್ಭುತವಾಗಿರುವಂತಹ ಸಂಗೀತವನ್ನು ಅವ್ರಿಗೆ ಕಲಿಸ್ತಾರಂತಂದ್ರ, ಗದಗೈನವ್ರು ಹೇಳ್ತಾರ, ಯಪ್ಪ ಬಹಳ ಅದ್ಭುತವಾಗಿ ಕಲಿತಾರೆ ಇವರು ಸಂಗೀತ. ನನ್ನಲ್ಲಿರುವಂತಹ ಎಲ್ಲಾ ವಿದ್ಯೆಯನ್ನ ಈ ಮಕ್ಕಳಿಗೆ ಧಾರ ಎರೆದು ಬಿಟ್ಟಿದ್ದೀನಪ್ಪ. ಇನ್ನು ಸಂಗೀತ ಹೇಳಕ್ ಏನು ನನ್ನ ಹತ್ಯೆ ಕೊಡೋದಿಲ್ಲ, ಇನ್ನು ಬೇರೆಯವರು ಕಲಿಬೇಕು.
ಭರಸನಲಾಗಿ.
ನಿಮ್ಮನ್ನ ನೋಡಿ ನಾನು ಕೆಮ್ಮಿದ್ನಿ. ಅವರು ಇವತ್ತೇನು ಸಿಟ್ಟಿಗೆದ್ದಾರೇನ ಅಲ್ಲಿ? ಹಾ, ಅವ್ರಂತಾರ ಹಿಡಿದು ಸಾತ್ ನಮ್ಮದು ಏನು ಹೇಳುವಾರಲ್ಲ, ನಮ್ಮದು ಯಾವಾಗ ನೋಡವ್ರ ಇವರು ಮಾಡತ್ತಾರ ಮತ್ತ ಅದ್ರೊಳಗನ ಎಷ್ಟು ಮಜಾ ಅಂತಿನ್ನ. ಹಾ, ನಿನ್ನೂ ನೋಡಾಕತ್ತಿನ. ಯಾವಾಗ ಆ ಒಂದು 3-4 ದಿವಸ ಆದ ನಂತರ ಗುರುಗಳು ಶಿಷ್ಯನಿಗೆ ಕೇಳ್ತಾರೆ, ಅಲ್ಲಪ್ಪ, ಒಂದು 3-4 ದಿವಸ ಹಿಂದಗಡೆ ಒಂದು ಘಟನಾ ಆಯ್ತು, ನಿನಗ ನಾನು ಒಂದಿಷ್ಟು ರಕ್ತವನ್ನು ತಕ್ಕೊಳ್ಬೇಕಂತೇಳಿ ನಿನ್ನ ಸಮೀಪಕ್ಕೆ ಚಾಕು ತಗೊಂಡು ಹೋದಾಗ ನೀನ್ ಕಣ್ ತೆಗೆದು ನೋಡಿ ಮತ್ತೆ ಮಕ್ಕೊಂಡು ಏನೂ ಕೇಳಲಿಲ್ಲಲ್ಲ ಯಾಕ? ಅವಾಗ ಶಿಷ್ಯ ಹೇಳ್ತಾನ, ಯಪ್ಪ ನೀವು ಏನ್ ಮಾಡಿದ್ರು ನನಗೆ ಒಳ್ಳೇದಕ್ಕೆ ಮಾಡ್ತೀರಿ ಅನ್ನುವಂಥದ್ದು ವಿಶ್ವಾಸ ನನಗಿತ್ತು, ಅದಕ್ಕೆ ನಾ ಯಾಕೆ ಕೇಳಬೇಕು ನಿಮಗ, ನಿಮ್ಮ ಮ್ಯಾಲ ವಿಶ್ವಾಸ ಇಟ್ಟಿದ್ದೀನಿ ನಾನು. ಹಂಗ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು ಅವತ್ತಿನ ಕಾಲಕ್ಕ ಅಪ್ಪವ್ರು ಏನು ನಿರ್ಧಾರ ತಗೊಳ್ತಾರಲ್ಲ ಅದು ನಮ್ಮ ಒಳತಿಗಾಗಿ ತಗೊಳ್ತಾರ ಅನ್ನುವಂತಹದ್ದು ಭಕ್ತರೊಳಗ ಭಾವ.
ಏನೇ ಮಾಡಿದ್ರು ಕೂಡ ಕುಮಾರ ಮಹಾಶಿವಯೋಗಿಗಳು ನಮ್ಮ ಒಳಿತಕ್ಕೆ ಮಾಡ್ತಾರೆ. ಯಾವಾಗ ಆ ಮಕ್ಕಳನ್ನು ತಗೊಂಡು ಊರಾಗಿನ ಜನರ ಅಣಾಕತ್ರು, ಚಲೋ ಮಕ್ಕಳ ತಗೊಂಡು ಹೋಗ್ಬೇಕು, ಕಂಡಿರ್ಲಾರ್ದ ತಗೊಂಡು ಹೊಂಟಾರಲ್ಲ ಅಜ್ಜ ಅವರು, ಇಂಥವ್ ತಗೊಂಡು ಹೋಗಿ ಏನ್ ಮಾಡ್ತಾರೆ ಇವರು? ಆದ್ರ ಕುಮಾರೇಶನ ವಿಚಾರಗಳೇ ಬೇರೆ. ಯಾವುದೂ ಸಮಾಜದೊಳಗ ಆಗುದಿಲ್ಲ ಅಂತ ಹೇಳ್ತಾರಲ್ಲ, ಆಗೋದಿಲ್ಲ ಅನ್ನುವಂತಹ ವ್ಯವಸ್ಥೆಯನ್ನ ಬಹಳ ನೀಟಾಗಿ ಸಮಾಜಕ್ಕೆ ಕೊಡುವಂತ ಕೆಲಸವನ್ನ ಹಾನಗಲ್ ಕುಮಾರಸ್ವಾಮಿಗಳು ಅವತ್ತು ಮಾಡುತ್ತಾರೆ. ಎಂತದ್ದು ಯಾವಾಗ ಆ ಮಕ್ಕಳನ್ನು ತೆಗೆದುಕೊಂಡು ಹಾನಗಲ್ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಮಠಕ್ಕೆ ಕರ್ಕೊಂಡು ಹೋದ ನಂತರ ಇವರ ಶಿಕ್ಷಣಾಭ್ಯಾಸವನ್ನು ಹೆಂಗ್ ಮಾಡಿಸ್ಬೇಕು? ಅದೇ ಮಠದೊಳಗ ಪಾಠಶಾಲೆಯನ್ನ ಆರಂಭ ಮಾಡಿದರು. ಪಾಠಶಾಲೆಯನ್ನ ಆರಂಭ ಮಾಡಿರುವಂತಹ ಸಂದರ್ಭದೊಳಗ ಒಳಗಿನ ಕಣ್ಣನ್ನು ತೆಗೆದಿದ್ರು, ಅಂತರಂಗದೊಳಗ ಆನಂದವನ್ನ ಪಟ್ರು. ಎಂತದ್ದು ಕಂಠ, ಸಂಗೀತ. ಎಂಥ ಮನುಷ್ಯ ಇದ್ರೂ ಕೂಡ ಆತನನ್ನ ಬಡದೆಬ್ಬಿಸುವಂತ ಕೆಲಸ ಮಾಡತ್ತ. ಆ ಸಂಗೀತದೊಳಗ ತಲ್ಲೀನರಾಗಿ ಕೇಳ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು, ಆನಂದ ಪಡಬೇಕು. ಸಂಗೀತ ಅಂದ್ರನೆ ಹಂಗೆ. ಅಜ್ಜವ್ರ ಕಣ್ಣು ಮುಚ್ಕೊಂಡು ಹಿಂಗ್ ಕೂತು ಕೇಳಾಕತ್ತಿದ್ರು. ಕೇಳುವಂತ ಸಂದರ್ಭದೊಳಗ ಹಾಡು ಮುಗಿದಿದ್ದೇ ಗೊತ್ತಾಗ್ಲಿಲ್ಲ, ಪದ್ಯ ಮುಗಿದಿದ್ದೇ ಗೊತ್ತಾಗ್ಲಿಲ್ಲ. ಆ ಮಕ್ಕಳನ್ನ ಅಪ್ಪವರು ಕೇಳಿದ್ರು, ಯಾರಪ್ಪ ನೀವು, ನೀವ್ಯಾರು? ಅಜ್ಜವರು ಬಹಳ ಬಹಳ ಮೃದು ಸ್ವಭಾವದವರಿದ್ರು. ಯಾವುದೇ ಮಾತುಗಳನ್ನ ಆಡ್ಬೇಕಾದ್ರ ವಿಚಾರ ಮಾಡ್ತಿದ್ರು. ಸುಮ್ಮನೆ ಹೆಂಗೆಂಗೋ ಮಾತಾಡ್ತಿದ್ದಿಲ್ಲ, ಬಹಳ ಸೂಕ್ಷ್ಮ ಮತಿಗಳು. ನೀವ್ಯಾರು ಅಂತೆ ಅಂದಾಗ ಆ ಮಕ್ಕಳನ್ನ ಕರ್ಕೊಂಬಂದ್ರು ಗುರುಗಳ ಸಮೀಪದೊಳಗ. ದಿನನಿತ್ಯ ಲಿಂಗವನ್ನ ಪೂಜೆ ಮಾಡುವಂತಹ ಕೈಗಳಿಂದ ಸಮಾಜದೊಳಗ ಅಂಧಕಾರದೊಳಗ ಮುಳುಗಿರುವಂತಹ ಭಕ್ತ ಸಮೂಹವನ್ನ ಬರಗಾಲದ ಸಂದರ್ಭದೊಳಗ ಅನ್ನವನ್ನ ನೀಡಿರುವಂತಹ ಕೈಗಳಿಂದ ಮಠಕ್ಕೆ ಬರುವಂತಹ ಭಕ್ತರಿಗೆ ಸದಾಕಾಲ ಒಳಿತನ್ನ ಬಯಸುವಂತಹ ಹಸ್ತದಿಂದ ಆ ಮಕ್ಕಳನ್ನ ಅಪ್ಪವರು ತಲೆ ಮ್ಯಾಲ ಹಸ್ತ ಇಡುತ್ತಾರೆ. ಆ ಮಕ್ಕಳೇ ಪುಣ್ಯವಂತರು, ಆ ಮಕ್ಕಳೇ ಭಾಗ್ಯವಂತರು.
ಮಕ್ಕಳು ಹೇಳಿದ್ರು, ಬುದ್ಧಿ, ನನ್ನ ಹೆಸರು ಗುರುಬಸಯ್ಯ, ಇವ ನಮ್ಮ ತಮ್ಮ ಗದಗಯ್ಯ. ಇವು ಯಾರು ಮಕ್ಕಳು ಅಂತ ಕೇಳಿದ್ರು ಗುರುಗಳು. ಕೇಳಿದಾಗ ಅಲ್ಲಿರುವಂತಹ ಗಣ್ಯರು ಹೇಳ್ತಾರೆ, ಯಪ್ಪ ನಮ್ಮೂರೊಳಗ ಏನು ಚರಂತಿ ಮಠ ಅಂತ ಐತಲ್ರಿಪ್ಪ, ಆ ಚರಂತಿ ಮಠದ ಗುರುಪಾದಯ್ಯನವರ ಮಕ್ಕಳ್ರಿಪ್ಪ ಇವರು. ಆ ಗುರುಪಾದಯ್ಯನವರು ನೀಲಮ್ಮ ತಾಯಿಯವರ ಮಕ್ಕಳ್ರಿಪ್ಪ ಇವರು. ನೋಡ್ರ, ಅಲ್ಲಿಯೂ ನೀಲಮ್ಮ ತಾಯಿನೇ ಬಂದ್ರು, ಇಲ್ಲಿಯೂ ನೀಲಮ್ಮ ತಾಯಿನೇ.